ನಾವು ಚಿಕ್ಕವರಾಗಿದ್ದಾಗ ಪ್ರತಿ ವರ್ಷ ವಸಂತಕಾಲ ಬಂದರೆ ಎಲ್ಲ ಮರಗಳು ಹೂ ಬಿಡೋದು, ಎಲೆಗಳು ಚಿಗುರು ಒಡೆಯೋದು, ಅದೆಲ್ಲ ಆದಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಒಂದು ಮರ ಎಲೆಗಳನ್ನು ಬಿಡ್ತಾಯಿತ್ತು, ಅದ್ರ ಜೊತೆಗೆ ಹೂಗಳು ಬಿಡ್ತಾಯಿತ್ತು. ಆ ಹೂವು ಜೊತೆಗೆ ಕಾಯಿಗಳಿರ್ತಾಯಿತ್ತು, ಕಾಯಿ ಒಳಗಡೆ ನೀರಿರ್ತಾಯಿತ್ತು. ಆ ನೀರನ್ನು ನಾವು ಚಿಕ್ಕದಾಗಿ ತುದಿಯಲ್ಲಿ ಕಟ್ ಮಾಡಿ ಈ ರೀತಿ ಸ್ಪ್ರೇ ಮಾಡ್ತಾಯಿದ್ವಿ. ಅದು ಸ್ಪ್ರೇ ಬಾಟಲ್ ಥರ ವರ್ಕ್ ಆಗ್ತಾಯಿತ್ತು. ಆ ಮರದ ಹೆಸರು ನಿಮ್ಗೆ ಏನಾದರೂ ಗೊತ್ತಿದೆಯಾ? ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಮರ್ತೋಗಿದೆ, ಬಟ್ ಅದರ ಹೂವು ಮತ್ತು ಹಣ್ಣು ಯಾವ ರೀತಿ ಇರುತ್ತೆ ಅನ್ನೋದು ನೆನಪಿದೆ. ಹೂವು ಬಂದು ಲೈಟಾಗಿ ಯೆಲ್ಲೋ ಕಲರ್ ಇರುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ಮರ ಇತ್ತು, ಅದರಲ್ಲಿ ಮದುವೆ ಸಮಾರಂಭಗಳಿಗೆ ರೆಡ್ ಕಲರ್ ಇರುತ್ತೆ, ಕೆಂಪು ಕಲರ್ ಹೂವು ಬಿಡುತ್ತೆ. ಅದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗಿರುವಂಥ ಹೂಗಳನ್ನ ನಾವು ಉಗುರು ಬಣ್ಣದ ಥರ ಹಾಕ್ಕೊಳ್ತಾ ಇದ್ವಿ. ಕಟ್ ಮಾಡಿ ಸ್ವಲ್ಪ ಲೈಟಾಗಿ ತುಂಬ ಶಾರ್ಪಾಗಿರುತ್ತೆ, ಅದನ್ನು ಉಗುರು ಎಕ್ಸ್ಟೆನ್ಷನ್ ಥರ ಮಾಡ್ಕೊಂಡು.